ನೀವು ಪವರ್ ಟಿವಿ ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ, ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತದೆ ಅನ್ನೋದು. ಹಾ, ನೀವು ಬಿಡ್ರಿ, ಬಿಡ್ರಿ. ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವ್ರು ಮಾತಾಡಬೇಡ್ರಿ ಆ ವಿಷಯನ. ನಿಮಗೆ ಹೇಳಿಲ್ಲ ನಾ ಪವರ್ ಟಿವಿ ಅಂತ ಹೇಳಿ. ಸುಮ್ಮನೆ ನೀವು ಬಿಡ್ರಿ. ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ. ಏ, ಎದಕ್ಕೆ ಬಂದ್ರಪ್ಪ? ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು. ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ. ನೀವು ಪವರ್ ಟಿವಿ ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ, ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತದೆ ಅನ್ನೋದು. ಹಾ, ನೀವು ಬಿಡ್ರಿ, ಬಿಡ್ರಿ. ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವ್ರು ಮಾತಾಡಬೇಡ್ರಿ ಆ ವಿಷಯನ. ನಿಮಗೆ ಹೇಳಿಲ್ಲ ನಾ ಪವರ್ ಟಿವಿ ಅಂತ ಹೇಳಿ. ಸುಮ್ಮನೆ ನೀವು ಬಿಡ್ರಿ. ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ. ಏ, ಎದಕ್ಕೆ ಬಂದ್ರಪ್ಪ? ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು. ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.
ಈ ಚಾನೆಲ್ಗಳ ಮುಖವಾಡವನ್ನ ಬಯಲು ಮಾಡ್ತಾ ಇದ್ದಾರಲ್ಲ ನೋಡಿ, ಮೂರು ವಿಡಿಯೋಗಳನ್ನ ನಿಮ್ಮ ಮುಂದೆ ಹಾಕ್ತಾ ಇದೆ. ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೀಡಿಯಾಗಳ ಮುಂದೆ ಸ್ವತಃ ಲೋಗೋಗಳ ಮುಂದೆ ಹೇಳ್ತಾರೆ, ನೀವು ಎಷ್ಟೆಷ್ಟು ದುಡ್ಡು ತಗೊಂಡು ಮಾರ್ಕೊಂಡಿದ್ದೀರಿ, ನಿಮಗೆ ಪೇಮೆಂಟ್ ಆಗಿದೆ ಅಂತೇಳಿ ನೇರವಾಗಿ ಆ ಚಾನಲ್ನ ಲೋಗೋ ಇಟ್ಕೊಂಡು ಹೇಳ್ತಾರೆ. ನಿಮ್ಮ ಬುದ್ಧಿ ನಮಗೆ ಗೊತ್ತಿದೆ, ನೀವು ಎಷ್ಟೆಷ್ಟು ಡೀಲ್ ಆಗ್ತೀರಿ, ನಡೀರಿ ಅಂತ ಹೇಳಿರುವಂತಹ ವಿಡಿಯೋ ಇದು. ಸೃಷ್ಟಿ ಮಾಡಿರುವಂಥದ್ದಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಲ್ಲೂ ಸಹ ಮೀಡಿಯಾಗಳ ಮೇಲೆ ಹರಿಹಾಯ್ದಿದ್ದಾರೆ. ಇವರು ಹಣಕ್ಕೋಸ್ಕರವಾಗಿ ಏನು ಬೇಕಾದರೂ ಮಾಡ್ತಾರೆ, ಇವರು ಟಿಮ್ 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 ಪತ್ರಕರ್ತರು ಅಂತ ಹೇಳಿದ್ದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರವಾಗಿ ಮೀಡಿಯಾ ಲೋಗೋಗಳನ್ನು ಇಟ್ಕೊಂಡು ನೇರವಾಗಿ ಒಂದು ಚಾನಲನ್ನು ಉದ್ದೇಶಿಸಿ ಆ ಚಾನಲ್ನವರಿಗೆ ನೇರವಾಗಿ ಹೇಳಿರುವಂತಹ ವಿಡಿಯೋ ಇದು. ಇದರ ಮಧ್ಯೆ ಒಂದು ನೋಡಿ, ಉತ್ತರ ಭಾರತದ ಒಂದು ವಿಡಿಯೋ ಏನು, ಗೋಧಿ ಮೀಡಿಯಾಗೆ ಛೀಮಾರಿ ಹಾಕಿ ಅಲ್ಲಿನ ಪತ್ರಕರ್ತರನ್ನ ಹೊರಗಡೆ ಕಳಿಸ್ತಾ ಇರುವಂತಹ ಒಂದು ವಿಡಿಯೋ ಇದೇ. ಅಖಿಲೇಶ್ ಯಾದವ್, ಸಮಾಜವಾದಿ ಪಕ್ಷದ ಸಂಸದರಾಗಿರುವಂಥ ಮಾಜಿ ಮುಖ್ಯಮಂತ್ರಿಗಳು ರಿಪಬ್ಲಿಕ್ ಕನ್ನಡದ ಲೋಗವನ್ನು ನೋಡಿಕೊಂಡು, ಈ ಲೋಗವನ್ನು ನೋಡ್ಕೊಂಡು ನಡೀರಿ ಹೊರಗಡೆ ಅಂತ ಕಳಿಸಿರುವಂಥದ್ದು ನಾವು ನೋಡಿದ್ದೇವೆ. ಇದೇ ಕುಮಾರಸ್ವಾಮಿಯವರು ಸುವರ್ಣ ವಾಹಿನಿಯ ಲೋಗವನ್ನು ಇಟ್ಕೊಂಡು ನೀವು ನಡೀರಿ ಅಂತ ಹೇಳಿದ್ದಾರೆ. ಅವರ ಸ್ಟುಡಿಯೋದಿಂದ ಎದ್ದೋಗಿರೋದನ್ನು ನಾವು ನೋಡಿದ್ದೇವೆ. ಎಷ್ಟು ವಿಚಾರಗಳನ್ನು ಇದೇ ಜನಾರ್ದನ ರೆಡ್ಡಿ ಇವತ್ತು ಮಾತಾಡ್ತಾರಲ್ಲ, ಜನಾರ್ದನ್ ರೆಡ್ಡಿ ಅವರು ಅವತ್ತು ಬಳ್ಳಾರಿನಲ್ಲಿ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಅವರು ನೇರವಾಗಿ ಮೀಡಿಯಾಗಳನ್ನು ಉದ್ದೇಶಿಸಿ ಮಾತನಾಡಿದ್ದು, ನೀವುಗಳು ನಂಬಿಕೆಗೆ ಅರ್ಹರಲ್ಲ ಅಂತೇಳಿ. ಇವತ್ತು ಜನಾರ್ದನ ರೆಡ್ಡಿ ಅವರು ಹೇಳೋದನ್ನ ನಿಮಗೆ ವೇದವಾಕ್ಯ ಅಂತ ಮಾಡ್ತೀರಿ. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೋರ್ಟ್ನಿಂದ ಬಿಡುಗಡೆ ಆಗ್ತಾರೆ. ಕೋರ್ಟ್ನಿಂದ ಬಿಡುಗಡೆ ಆಗಿ ಅವರು ವ್ಯಾನಲ್ಲಿ ಕೂತ್ಕೊಂಡಾಗ ಮಾಧ್ಯಮಗಳು ಹೋಗಿ ಅವ್ರ ಮುಂದೆ ಮೈಕ್ ಇಟ್ಕೊಂಡು ಅವರನ್ನು ಛೇಡಿಸುವಂತಹ ಕೆಲಸ ಮಾಡಿದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೋರಾಟಗಾರರು ಅವ್ರು ಹೇಳಿದ್ದೇನು?
ಅವ್ರು ಬಳಸಿದ್ದೇನು ಅಂದರೆ, ಈ ಮೀಡಿಯಾಗಳ ಮೇಲೆ ಎಷ್ಟು ಗೌರವ ಇದೆ ಜನರಿಗೆ, ಮೀಡಿಯಾಗಳು ಎಷ್ಟು ಗೌರವವನ್ನು ಕಳ್ಕೊಳ್ತಾ ಇದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಇದೇನು ಕಡಿಮೆ ಅಲ್ಲ ಇದು. ಪ್ರತಿಯೊಬ್ಬರೂ ಸಹ ಇವತ್ತು ರಾಜಕಾರಣಿಗಳು ನಿಮ್ಮನ್ನು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಅವ್ರ ಮನೆ ಮುಂದೆ ಹೋದಾಗ ಏನು ಮಾತಾಡಿದ್ರು? ರಮೇಶ್ ಜಾರಕಿಹೊಳಿ ಅವರನ್ನು ಬಾಯ್ಕಾಟ್ ಅಂತ ಹೇಳ್ದಂಥವ್ರು ಮತ್ತೆ ರಮೇಶ್ ಜಾರಕಿಹೊಳಿ ಅವರ ಮನೆ ಮುಂದೆ ಹೋದಂಥವ್ರು ನೀವು. ರಮೇಶ್ ಕುಮಾರ್ ಅವರು ನಿಮ್ಮನ್ನು ಹಿಗ್ಗಾಮುಗ್ಗ ಬೈದಾಗ ರಮೇಶ್ ಕುಮಾರ್ ಅವರ ವಿರುದ್ಧ ಮಾತನಾಡಿದಂಥವ್ರು ನೀವು. ಇದೇ ಸೌಮ್ಯ ರೆಡ್ಡಿ ಅವರು ಜಯನಗರದ ಶಾಸಕರಾದಾಗ ಅವರು ನೇರವಾಗಿ ಹೇಳಿದ್ರು, ನೀವು ಹಣ ತಗೊಳಲ್ವಾ, ನೀವು ತಾಯಿ ಮೇಲೆ ಆಣೆ ಮಾಡಿ ಹೇಳಿ ನೀವು ಹಣ ತಗೊಳಲ್ಲ ಅಂತೇಳಿ ನೇರವಾಗಿ ಹೇಳಿದಂಥ ಸೌಮ್ಯ ರೆಡ್ಡಿ ಅವರ ವಿಡಿಯೋ ಇವತ್ತಿಗೂ ಇದೆ, ಇವತ್ತಿಗೂ ಇದೆ. ಸಂತೋಷ್ ಲಾಡ್ ಅವರು ಕುತ್ಕೊಂಡು ಸುವರ್ಣ ವಾಹಿನಿಯ ಸ್ಟುಡಿಯೋದಲ್ಲಿ ಕುತ್ಕೊಂಡು ಅವರು ನೇರವಾಗಿ ಹೇಳ್ತಾ ಇದ್ದಾರೆ, ನೀವುಗಳು ಯಾವ ರೀತಿ ವರದಿ ಮಾಡ್ತಾ ಇದ್ದೀರಿ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ವರದಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದು, ಕಾರ್ನಲ್ಲಿ ವರದಿ ಮಾಡಿದ್ದು, ಅದಾದ ನಂತರ ಯುದ್ಧದ ಸಮಯದಲ್ಲಿ ಬಂದು ಮಾಧ್ಯಮಗಳ ಬಗ್ಗೆ ಯಾವ ರೀತಿ ಸಂತೋಷ್ ಲಾಡ್ ಅವರು ಮಾತನಾಡಿದ್ರು ಅಂತ ಎಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲರೂ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಷ್ಟು ಬಾರಿ ಮೀಡಿಯಾಗಳಿಗೆ ಓಪನ್ ಆಗಿ ಹೇಳಿದ್ದಾರೆ, ಸರಿಯಾಗಿ ನ್ಯಾಯಯುತವಾಗಿ ವರದಿ ಮಾಡಿ ಅಂತೇಳಿ ನೇರವಾಗಿ ಹೇಳಿದ್ದಾರೆ. ಅವರ ಪತ್ರಿಕಾ ಕಾರ್ಯಕ್ರಮಗಳಲ್ಲೂ ಹೇಳಿದ್ದಾರೆ, ನಿಷ್ಪಕ್ಷಪಾತವಾಗಿ ಮಾಡಿ ಅಂತ. ನೀವು ಮಾಡ್ತಾ ಇರೋದೇನು? ಮತ್ತದೇ ತಪ್ಪು ಕೆಲಸಗಳು, ಮತ್ತದೇ ತಪ್ಪು ಕೆಲಸ. ಎಷ್ಟು ಚಾನಲ್ ಇದಾವೆ ರೀ ಕರ್ನಾಟಕದಲ್ಲಿ? TV9, Public TV, Suvarna, News 18, News TV5, News First, Guarantee News, ಮತ್ತಿನ್ನೆಷ್ಟಿದ್ದಾವೆ? ಇಷ್ಟು ಚಾನಲ್ಗಳನ್ನು ಇಟ್ಕೊಂಡು ನೀವು ಅದರಲ್ಲೂ ಸಹ ನೀವು ಒಂದಷ್ಟು ಜನ ಇದು ರಾಜಕೀಯ ಪಕ್ಷಗಳ ಪರವಾಗಿ ಒಲವನ್ನು ತೋರಿಸ್ತೀರಿ. ಯಾರನ್ನೋ ಬೆಳೆಸೋದಕ್ಕೆ, ಯಾರನ್ನೋ ಉಳಿಸೋದಕ್ಕೋಸ್ಕರವಾಗಿ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮರಿತಾ ಇದ್ದೀರಿ ಅಂತಂದರೆ, ಮತ್ತೆ ಬೇಲಿ ಎದ್ದು ಹೊಲ ಮೇಯ್ಬೇಕಾದ್ರೆ ಯಾರ ಹತ್ರ ಹೋಗ್ತಾರೆ? ಯಾರ ಹತ್ರ ಹೋಗ್ತಾರೆ? ಪ್ರತಿನಿತ್ಯ ಪ್ರತಿನಿತ್ಯ ಉತ್ತರ ಭಾರತದಲ್ಲಿ ಛೇಡಿಸುವಂಥದ್ದಾಗಲಿ, ಇವತ್ತು ಕರ್ನಾಟಕದಲ್ಲಿಯೂ ಸಹ ಇಂತಹ ಪತ್ರಕರ್ತರು ಹೋಗಿ ಇವತ್ತು ಏನೇನೋ ಆಗ್ತಾ ಇದ್ದೀರಲ್ಲ ನೀವು, ಏನೇನೋ ಆಗ್ತಾ ಇದ್ದೀರಲ್ಲ ಇವತ್ತು. ಒಂದು ಜವಾಬ್ದಾರಿಯುತವಾದಂತಹ ಪತ್ರಕರ್ತರುಗಳು, ಒಬ್ಬ ಪತ್ರಕರ್ತ ಒಂದು ಪತ್ರಿಕೆ ನಡೆಸ್ತೀವಿ, ಆ ಪತ್ರಿಕೆಯಲ್ಲಿ ಸರ್ಕಾರಕ್ಕೆ ಸುಳ್ಳು ಹೇಳಿ 2 ಕೋಟಿ ರೂಪಾಯಿ ಜಾಹೀರಾತು ತಗೊಳ್ತಾರೆ, ಅದನ್ನು ಯಾರೂ ಕೇಳಲ್ಲ. RTI ದಾಖಲೆ ಹೇಳುತ್ತೆ, ಅದನ್ನು ಯಾರೂ ಕೇಳೋದಿಲ್ಲ. ಯೂಟ್ಯೂಬರ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಯೂಟ್ಯೂಬರ್ಗಳ ಮೇಲೆ ಹರಿಹಾಯುವಂಥ ಕೆಲಸ. ಹಂಗಂದ್ರೆ ಯಾರೂ ಬಾಯಿ ಬಿಡಬಾರ್ದಾ? ಯಾವ ಪತ್ರಕರ್ತರು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಸ್ಯಾಟಲೈಟ್ ಚಾನಲ್ ಇರೋ ಅಂತ ಹೇಳ್ತೀರಾ ನೋಡೋಣ? ಯಾರಾದರೂ ಹೇಳ್ತೀರಾ ನೋಡೋಣ?
ಇದೇ ಒಂದು ಚಾನಲ್ನಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ 3.5 ಲಕ್ಷ ರೂಪಾಯಿ ಕೊಟ್ಟರೆ, 3.5 ಲಕ್ಷ ಕೊಡ್ರಿ, ನಿಮ್ಮನ್ನು ಹೀರೋ ಮಾಡ್ತೀವಿ, ಕತೆ ಚಿತ್ರಕತೆ ನಾವೇ ಬರೆದು ನೀವು ಇಲ್ಲದೇ ಇರುವಂಥ ಹೀರೋ ಮಾಡ್ತೀನಿ ಅಂತ ಹೇಳಿದ್ದಂಥದ್ದು ನಾವೇ ಪ್ರಸಾರ ಮಾಡಿದ್ದೀವಿ ಅಕ್ಷರ ಮೀಡಿಯಾದಲ್ಲಿ. ಇದೇ ಮೀಡಿಯಾ ಯಾವ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳಿದ್ರು, ಅದೇ ಮೀಡಿಯಾದವರು 3.5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅವರನ್ನು ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದಂತಹ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳನ್ನು ನಾವು ನೋಡಿದ್ದೇವೆ. ಇದು ಸತ್ಯ ಅಲ್ವಾ? ಇದು ಸತ್ಯ ಅಲ್ವಾ? ಹಾಗಾದರೆ ಇವ್ರು ಏನು ಮಾಡ್ತಾ ಇದ್ದಾರೆ? ಈ ಪತ್ರಿಕೋದ್ಯಮವನ್ನು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಈ ಪತ್ರಿಕೋದ್ಯಮವನ್ನು ಸ್ವಂತ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಹೊರತು ಇಡೀ ಪ್ರಜಾಪ್ರಭುತ್ವದಲ್ಲಿ ಕೊಟ್ಟಿರುವಂಥ ಸ್ವತಂತ್ರವನ್ನು ಇವರು ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇರುವುದು ಸತ್ಯ ಅಲ್ವಾ? ಇದು ಪ್ರತಿಯೊಬ್ಬ ಪತ್ರಕರ್ತ ಅರ್ಥ ಮಾಡ್ಕೊಳ್ಬೇಕ್ರಿ. ನಿಮ್ಮ ಕೈಲಿ ಆಗೋದಿಲ್ಲ. ಈಗಿರುವಂತಹ ನೀವು ಸ್ಯಾಟಲೈಟ್ ಚಾನಲ್ ಇರುವಂಥವ್ರು ನಿಮ್ಮ ಕೈಲಿ ಆಗೋದಿಲ್ಲ. ನಿಮ್ಮ ಕೈಲಿ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದಲ್ಲಿ ನೀವು ನಿಷ್ಪಕ್ಷಪಾತವಾಗಿ ಮೌಲ್ಯಾಧಾರಿತವಾದಂಥ ಪತ್ರಕರ್ತರಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಯಾರೋ ಅವರು ಯಾರೋ ಮಾಡ್ತಾರೆ ಅಂತಂದರೆ ಎಲ್ಲರಿಗೂ ಬರುತ್ತೆ, ಅದು ಎಲ್ಲರಿಗೂ ಬರುತ್ತೆ. ಒಬ್ಬ ರಾಜಕಾರಣಿಗಳು ನಿಮ್ಮನ್ನು ಛೇಡಿಸ್ತಾರೆ, ರಾಜಕಾರಣಿಗಳು ನಿಮಗೆ ಬೈತಾರೆ, ಹೋರಾಟಗಾರರು ನಿಮಗೆ ಬೈತಾರೆ, ನಿಮ್ಮ ಲೋಗೋಗಳು ತೆಗೆದು ಬಿಸಾಕ್ತಾರೆ ಅಂತಂತಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು ನೀವು ಯಾವ ಪರಿಸ್ಥಿತಿಗೆ ಬಂದಿದ್ದೀರಿ ಅಂತ, ನೀವು ಯಾವ ಪರಿಸ್ಥಿತಿಗೆ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು. ಇವತ್ತೇ ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳಿಗೆ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ, TRPಗಳು ಬಿದ್ದೋಗಿದ್ದಾವೆ. ಮತ್ತು ಯಾವ ರೀತಿ ಮಾಡ್ತಾರ್ರಿ, ಯಾವ ರೀತಿ ಮಾತಾಡ್ತೀರಿ? ಇದು ಇವತ್ತಿನ ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಕನ್ನಡದಲ್ಲೂ ಸಹ ಈ ರೀತಿ ರಾಜಕಾರಣಿಗಳು ನಿಮ್ಮನ್ನು ಟೀಕೆ ಮಾಡುವಂಥದ್ದು, ರಾಜಕಾರಣಿಗಳು ನಿಮ್ಮನ್ನು ಟೀಕಿಸುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಿ ಅಂತಂದರೆ ಅದಕ್ಕಿಂತ ದೌರ್ಭಾಗ್ಯ, ಅದಕ್ಕಿಂತಹ ದುರಂತ ಮತ್ತೊಂದಿರಲಿಕ್ಕಿಲ್ಲ. ಎಚ್ಚೆತ್ಕೊಳ್ಳಿ, ಬಿಟ್ಟು ಬಿಡಿ, ನಿಮ್ಮ ಕೈಲಿ ಆಗೋದಿಲ್ಲ, ಬಿಟ್ಟು ಬಿಡಿ, ಬೇಕಾದಷ್ಟು ದಾರಿ ಇದೆ. ಈಗಾಗಲೇ ಸ್ಯಾಟಲೈಟ್ ಚಾನಲ್ಗಳಲ್ಲಿ ಇರುವಂಥವ್ರಿಗೆ ಆತ್ಮಸಾಕ್ಷಿನೂ ಕಳ್ಕೊಂಡಿದ್ದೀರಿ, ಮನಸ್ಸಾಕ್ಷಿನೂ ಕಳ್ಕೊಂಡಿದ್ದೀರಿ, ಮೌಲ್ಯಗಳನ್ನು ಕಳ್ಕೊಂಡಿದ್ದೀರಿ, ಬಿಟ್ಟು ಬಿಡಿ. ಯಾರೋ ನಡ್ಸ್ಕೊಂಡು ಹೋಗ್ತಾರೆ, ಪ್ರಾಮಾಣಿಕ ನಡ್ಸ್ಕೊಂಡು ಹೋಗ್ತಾರೆ. ಯಾತಕ್ಕೋಸ್ಕರ ಈ ಪ್ರಜಾಪ್ರಭುತ್ವ ಕೊಟ್ಟಿರುವಂತಹ ಈ ಹಕ್ಕನ್ನು ನಿಮ್ಮ ಸ್ವಂತಕ್ಕೆ ಬಳಸ್ಕೊಳ್ಳೋ ರೀತಿಯಲ್ಲಿ ಬಳಸ್ಕೊಂಡು ಈ ರೀತಿ ಜನರಿಂದ, ಏನೋ ಹೋರಾಟಗಾರರಿಂದ, ರಾಜಕಾರಣಿಗಳಿಂದ ಅವರಿಂದ ಛೀಮಾರಿ ಹಾಕಿಸ್ಕೊಂಡು ಯಾಕೆ ತಲೆ ತಗ್ಗಿಸುವಂತಹ ಕೆಲಸ ಮಾಡ್ತೀರಿ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.